ಈಗ ನಾವೆಲ್ಲ ಏನಿದ್ದೀವಲ್ಲ, ನಾವು ನಿಜವಾದ ಪ್ರೀತಿನ ಅರ್ಥ ಮಾಡ್ಕೊಂಡಿದ್ದೀವ? ನಮಗೆ ನಿಜವಾದ ಪ್ರೀತಿ ಸಿಕ್ಕಿದೆಯಾ? ಆ ಥರ ಪರ್ಸನ್ ನಮಗಿದ್ದಾರಾ? ಅಥವಾ ನಾವು ಅರ್ಥ ಮಾಡ್ಕೊಂಡಿರೋ ರೀತಿ ತಪ್ಪಿದೆನಾ ಅಂತ ತಿಳ್ಕೊಳ್ಳೋಣ. ಇವತ್ತಿನ ದಿನ ಅಟ್ರಾಕ್ಷನ್ಸೇ ಪ್ರೀತಿ ಆಗ್ಬಿಟ್ಟಿದೆ. ಅಂದರೆ ನೋಡೋಕೆ ತುಂಬ ಚೆನ್ನಾಗಿದ್ದಾಳೆ, ನೋಡೋಕೆ ತುಂಬ ಚೆನ್ನಾಗಿದ್ದಾನೆ, ಸ್ಟೈಲಿಶ್ ಆಗಿದ್ದಾನೆ ಅನ್ನೋದೇ ಪ್ರೀತಿ ಆಗ್ಬಿಟ್ಟಿದೆ. ವಾಟ್ಸಪ್ ಚಾಟ್ ಮಾಡಬೇಕು, ಮಾರ್ನಿಂಗ್, ಈವ್ನಿಂಗ್, ನೈಟಿಂಗ್ ಎಲ್ಲದಕ್ಕೂ ಚಾಟ್ ಮಾಡ್ತಾನೆ ಇರಬೇಕು. ಚಾಟಿಂಗ್ ಏನು ಅಷ್ಟು ಪ್ರಿಫರೆನ್ಸ್ ಕೊಡೋಕೆ ಹೋಗಬಾರ್ದು, ಯಾಕಂದರೆ ಚಾಟಿಂಗಿಂದ ಏನಂತ ಇದಾಗಲ್ಲ. ನೀವು ನೇರವಾಗಿ ಮಾತಾಡಿದಷ್ಟು ಚಾಟಿಂಗಿಂದ ಬರಲ್ಲ. ಹಾಗಾಗಿ ಚಾಟಿಂಗ್ನ ಆದಷ್ಟು ಇಗ್ನೋರ್ ಮಾಡ್ಕೊಳ್ಳಿ. ನೀವು ನೀವು ಜೊತೆಯಾಗಿದ್ದು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಥರ ಎಲ್ಲ ಇದು ಮಾಡೋಕೆ ಹೋಗ್ಬೇಡಿ. ಆ್ಯಕ್ಚುಲಾಗಿ ನೀವೇನಿದ್ದೀರೋ ಅದನ್ನು ನೀವೇನು ಪ್ರೀತಿಸ್ತಿರ್ತೀರಲ್ಲ ಅವರಿಗೆ ನೀವು ಅದೇ ರೀತಿ ಪ್ರೆಸೆಂಟ್ ಮಾಡಿ. ಯಾಕಂದರೆ ಲೈಫ್ ಲಾಂಗ್ ಅವರು ನಿಮ್ಮ ಜೊತೆ ಇರಬೇಕು ಅಂತ ನಿಮ್ಮನ್ನು ಪ್ರೀತಿಸಿ ನಿಮ್ಮನ್ನು ಆಯ್ಕೆ ಮಾಡ್ತಿರೋದು. ಹಾಗಾಗಿ ನಿಜವಾದ ಪ್ರೀತಿ ಅಂದರೆ ಅಟ್ರಾಕ್ಷನ್ಸ್ ಅಲ್ಲ. ಏನು ಜಸ್ಟ್ ಓ ವಾವ್ ಅನ್ನೋಂಗೆ ಗಿಫ್ಟ್ ಕೊಟ್ಟು ದೊಡ್ಡ ದೊಡ್ಡದಾಗಿ ಸರ್ಪ್ರೈಸ್ ಕೊಡೋದಲ್ಲ. ಪ್ರೀತಿ ಅನ್ನೋದು ಒಂಥರ ಅದೊಂದು ಶ್ರೇಷ್ಠವಾಗಿರ್ತಕ್ಕಂಥ ಭಾವನೆ. ಅದು ಎಲ್ಲರ ಹತ್ರನೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸ್ಟೈಲಿಂದಂತೂ ಮೊದಲೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸ್ಟೈಲಲ್ಲಿ ಯಾವ ಪ್ರೀತಿನೂ ಇರಲ್ಲ. ಜಸ್ಟ್ ಅದು ಫ್ಯಾಷನ್, ಅದು ಅವ್ರ ಥರ, ಅವ್ರು ಆ ಥರ ಇರ್ತಾರೆ ಅಷ್ಟೇ. ಅದು ಅವರು ತಯಾರಾಗಿ ಇರೋದು. ಆ್ಯಕ್ಚುಲಾಗಿ ಅವ್ರು ಆ ಥರ ಇರಲ್ಲ. ಪರ್ಸ್ನಲ್ ಲೈಫ್ನಲ್ಲಿ ಹೋಗಿ ಇಳಿದು ನೋಡಿದರೆ ಗೊತ್ತಾಗುತ್ತೆ ಅವ್ರೇನು ಸ್ಟೈಲ್ನಲ್ಲಿರ್ತಾರೆ ಅಂತಂದು. ಹಾಗಾಗಿ ನೀವು ಆದಷ್ಟು ನಿಜ ಹೇಳೋಕ್ಕೆ ಟ್ರೈ ಮಾಡಿ. ಯಾವುದೇ ಸ್ಟೈಲಿಶ್, ಯಾವುದೇ ಅಟ್ರಾಕ್ಷನ್ಗಳಿಂದ ನೀವು ನಿಜವಾದ ಪ್ರೀತಿನ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಇನ್ನೂ ಒಂದು relationship ಅಂದರೆ ಜಸ್ಟ್ ಸ್ಯಾಕ್ರಿಫೈಸ್ ಮಾಡಿದ ಕೂಡಲೇ ನಿಂದೆಲ್ಲ ಆಗೋಗ್ಬಿಡ್ತು, ನಾನು ಪ್ರೀತಿ ಮಾಡಿದ್ದೀನಿ, ನಾನು ಅದಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದೀನಿ ಅಲ್ಲ. ಅದು ಲೈಫ್ ಲಾಂಗ್ ನೀನು ಎಷ್ಟು ಉಳಿಸ್ಕೊತೀಯ, ಎಲ್ಲಿವರೆಗೂ ಉಳಿಸ್ಕೊತೀಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಮೇಲೆ ಫೋಕಸ್ ಮಾಡಿ. ಜಸ್ಟ್ ಏನೋ ಚಿಕ್ಕ ಚಿಕ್ಕ ವಿಷಯಗಳಿಗೂ ನೀವು ಸ್ಯಾಕ್ರಿಫೈಸ್ ಮಾಡಿ, ಅಯ್ಯೋ ನಾನು ಇಷ್ಟು ಮಾಡಿಬಿಟ್ಟೆ ಅಷ್ಟು ಮಾಡಿಬಿಟ್ಟೆ, ಅದು ಬೇಡ. ಅದು ಯಾವತ್ತೂ ನೀವು ಮಾತಾಡಲೂಬಾರ್ದು. ನೀವೆಷ್ಟು ಪ್ರೀತಿಸಿರ್ತೀರೋ, ಎಷ್ಟು ಸ್ಯಾಕ್ರಿಫೈಸ್ ಮಾಡಿರ್ತೀರೋ ಅದು ನಿಮಗೆ ಗೊತ್ತಿದ್ರೆ ಸಾಕು. ಇನ್ನು ಅವರಿಗೆ, ನಿಮ್ಮ ಆಪೋಸಿಟ್ ಇರೋ ಪರ್ಸನಿಗೆ ಹೇಳಿ ಅದನ್ನು ಹರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಆ ಥರ ಮಾಡಲೂಬೇಡಿ. ಯಾಕಂದರೆ ಅಲ್ಲಿ ನಿಜವಾದ ಪ್ರೀತಿ ಅನ್ನೋದು ಫಾಲ್ ಹಾಕ್ಕೊತ ಹೋಗುತ್ತೆ. ಮಾಡಿರೋದನ್ನ ಮನಸ್ಸಿನಲ್ಲಿ ಇಟ್ಕೊಳ್ರಿ ಹೊರ್ತು ಅದನ್ನು ಹೊರಗಡೆ ಹೇಳೋಕೆ ಹೋಗ್ಬೇಡ್ರಿ. ಅದು ಹೇಳ್ತಾರಲ್ಲ, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಲಿಗೆ ಗೊತ್ತಾಗಬಾರ್ದು ಅಂತ. ಆ ಥರ ನೀವು ಆ ಥರ ಇದು ಮಾಡೋಕ್ಕೆ ಟ್ರೈ ಮಾಡಿ, ಅದೇ ತುಂಬ ಒಳ್ಳೆಯದು. ಯಾಕಂದರೆ ಇವತ್ತು ನಾವು ಏನು ಬದುಕ್ತಿದ್ದೀವೋ ಅದೆಷ್ಟೋ ಜನದ ಕನಸಾಗಿರ್ತದೆ. ಅದಕ್ಕೋಸ್ಕರ ನೀವು ನಾನು ಅವಳಿಗೋಸ್ಕರ ಸಾಯ್ತೀನಿ, ಅವಳಿಗೋಸ್ಕರ ನಾನು ಇದು ಮಾಡ್ತೀನಿ, ನಾನು ಅವನ ಹತ್ರ ಇರಲ್ಲ, ನಾನು ಅವನಿಗೋಸ್ಕರ ಸಾಯ್ತೀನಿ, ಅದು ನಿಮ್ಮ ಪ್ರೀತಿ ನಾವು ಅರ್ಥ ಮಾಡ್ಕೋತೀವಿ. ಬಟ್ ಸ್ಯಾಕ್ರಿಫೈಸ್ ಮಾಡೋ ವಿಚಾರ ಬಂದಾಗ ನೀವು ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಿದ್ದೀರೋ ಅದಕ್ಕೆ ಆ ವ್ಯಕ್ತಿ ಅರ್ಹ ಇದ್ದಾರೋ ಅಂತಂದು ಅದನ್ನು ಒಂದು ಸರ್ತಿ ನೋಡಿ. ನೀವು ಪ್ರೀತಿಸೋ ವ್ಯಕ್ತಿ ಕೂಡ ಅರ್ಹ ಆಗಿರಬೇಕಲ್ಲ ನೀವು ಮಾಡೋ ಸ್ಯಾಕ್ರಿಫೈಸ್ಗೆ. ನೀವು ಪ್ರೀತಿಸೋ ವ್ಯಕ್ತಿ ಯಾವತ್ತೂ ಕೂಡ ನಿಮ್ಮನ್ನು ಟಾಪ್ ಲಿಸ್ಟಲ್ಲಿ ಲಾಸ್ಟಲ್ಲಿ ಇಡಲ್ಲ, ಯಾವಾಗಲೂ ನಿಮ್ಮನ್ನ ಫಸ್ಟಲ್ಲಿ ಇಡೋಕ್ಕೆ ಟ್ರೈ ಮಾಡ್ತಾರೆ. ಏನೇ ವಿಚಾರ ಇದ್ದರೂ ಕೂಡ ನಿಮ್ಮನ್ನು ಫಸ್ಟಾಗಿ ಚೂಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ನಿಮ್ಮ ರೆಸ್ಪೆಕ್ಟ್ ಅಂತ ಬಂದಾಗ ಅವರಲ್ಲಿ ನಿಮ್ಮನ್ನು ಲಾಸ್ಟಲ್ಲಿ ಇಟ್ಟಿದ್ದಾರೆ ಅಂದರೆ ದಯವಿಟ್ಟು ಅಂಥ ಪ್ರೀತಿನ ನಂಬೋಕ್ಕೆ ಹೋಗಬೇಡಿ. ಅದು ಪ್ರೀತಿ ಅಲ್ಲ, ಅದು ಜಸ್ಟ್ ನಿಮ್ಮನ್ನು ಜೋಪಾನವಾಗಿ ಜೊತೇಲಿ ಇಟ್ಕೊತಾರೆ ಅಷ್ಟೇ. ಅದು ಬಿಟ್ಟರೆ ಅದನ್ನೆಲ್ಲ ಪ್ರೀತಿ ಅಂತ ಕನ್ಸಿಡರ್ ಮಾಡೋಕ್ಕೆ ಹೋಗಬೇಡಿ. ಪ್ರೀತಿ ಅನ್ನೋದು ಮನಸ್ಸಿಂದ ಹುಟ್ಟಬೇಕು, ಮನಸ್ಸಿಂದನೇ ಬೆಳಿಬೇಕು. ಅದು ಬಂದುಬಿಟ್ಟು ಮೈಂಡ್ ಲೆವೆಲಲ್ಲೇ ಆಟ ಆಡೋದಲ್ಲ, ಮೈಂಡ್ ಗೇಮ್ ಅಂತಾರಲ್ಲ ಆ ಥರ ಎಲ್ಲ ಆಡೋದಲ್ಲ. ಅವ್ರ ಭಾವನೆಗಳ್ನ ವೀಕಾಗಿ ಮಾಡಿಕೊಂಡು ಅದ್ರ ಜೊತೆ ಆಟ ಆಡೋದು ಪ್ರೀತಿ ಅಲ್ಲ. ಆ ಥರ ಆಟ ಆಡೋರನ್ನು ಕೂಡ ನೀವು ದೂರ ಇಟ್ಕೊತ ಹೋಗಿ. ಯಾರು ನಿಮಗೆ ಲಾಯಲ್ ಆಗಿ ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೋ ಅಂಥ ವ್ಯಕ್ತಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಟೈಮು ಒಂದೇ ಥರ ಇರಲ್ಲ. ಅವರೇನಾದರೂ ನಿಮಗೆ ಇಲ್ಲ ನಾನು ಇಷ್ಟೆಲ್ಲ ಮಾಡಿದ್ದೀನಿ ನಿನಗೋಸ್ಕರ ಹಾಗೆ ಹಿಂಗೆ ಅಂದರೆ ಅವ್ರು ಮಾಡಿರೋದು ನಿಜ ಆಗಿದ್ದರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅದು ಬಿಟ್ಟು ಅವರೇನೋ ಹೇಳಿದರು, ನೀವೇನೋ ಮಾತಾಡಿದ್ರಿ, ನಿಮ್ಮದೇನೋ ವಿಷಯ ಇತ್ತು ಅನ್ನೋದಿದ್ರೆ ದಯವಿಟ್ಟು ಸ್ಕಿಪ್ ಮಾಡಿಬಿಡಿ ಅದನ್ನೆಲ್ಲ. ಯಾಕಂದರೆ ಯಾರೂ ಕಂಪ್ಲೇಂಟ್ ಮಾಡಲ್ಲ. ನಿಜವಾಗ್ಲೂ ಪ್ರೀತಿ ಮಾಡಿದರೆ ನಿಮ್ಮ ಮೇಲೆ ಯಾವ ಕಂಪ್ಲೇಂಟು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಅವ್ರು ನಿಮ್ಮನ್ನ ಪ್ರೀತಿ ಮಾಡಿನೇ ಮದುವೆ ಆಗಿರ್ತಾರೆ, ನಿಮಗೋಸ್ಕರ ನೀವು ಹೆಂಗಿದ್ರು ಹಂಗೆ ಆಕ್ಸೆಪ್ಟ್ ಮಾಡಿರ್ತಾರೆ. ಅದಕ್ಕೋಸ್ಕರ ನೀವು ನಿಮಗೋಸ್ಕರ ಅವರಿಗೋಸ್ಕರ ಇವರಿಗೋಸ್ಕರ ಅಂತ ನೀವು ಬದಲಾಗಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರು ನಿಮ್ಮನ್ನೇ ನೋಡಿ ನಿಮ್ಮನ್ನೇ ಇಷ್ಟಪಟ್ಟು ನಿಮ್ಮನ್ನು ಮದುವೆ ಆಗಿರ್ತಾರೆ. ನೀವು ಅದನ್ನೇ ಬದಲಾಯಿಸ್ಕೊಂಡೋದ್ರೆ ಅಲ್ಲಿ ಪ್ರೀತಿ ಉಳಿಯೋದು ಅಸಾಧ್ಯ ಅಂತ ನಾನು ಹೇಳ್ತಿದ್ದೀನಿ. ಈಗ ಮೆಚೂರ್ ಆಗಿರೋ ಪ್ರೀತಿ ಹೇಗಿರಬೇಕು ಅಂದರೆ ರೆಸ್ಪೆಕ್ಟ್ಫುಲ್ ಆಗಿರಬೇಕು. ನಿಮ್ಮ ಪ್ರೀತಿಯಲ್ಲಿ ರೆಸ್ಪೆಕ್ಟ್ ಇರಬೇಕು, ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡಬೇಕು, ರೆಸ್ಪೆಕ್ಟ್ನ ಹೊರಗಡೆ ಕೂಡ ಕಾಪಾಡಬೇಕು. ಎಲ್ಲಿ ನಾಲ್ಕು ಜನದಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಎಲ್ಲೇ ಆಗಿರಲಿ, ನೀವು ನಿಮ್ಮ ಸಂಗಾತಿ ಅಥವಾ ನಿಮ್ಮ ಪ್ರೇಮಿಯ, ನೀವು ಪ್ರೀತಿಸ್ತಿರ್ತಕ್ಕಂಥ ವ್ಯಕ್ತಿಯ ರೆಸ್ಪೆಕ್ಟ್ನ ನೀವು ಕಾಪಾಡಬೇಕು. ಅದು ನಿಮ್ಮ ಮೊದಲನೇ ಕರ್ತವ್ಯ ಆಗಿರುತ್ತೆ. ಅದು ಮೆಚೂರ್ಡ್ love. ಹಾಗೆ ಪಾರ್ಟ್ನರ್ಶಿಪ್, ಏನೇ ಒಂದು ಕೆಲಸ ಇದ್ದರೂ ಕೂಡ ನೀವು ಪಾರ್ಟ್ನರ್ ಆಗೇ ಮಾಡಬೇಕು. ಅದು ಕೂಡ ನಿಮ್ಮ ಸಂಬಂಧನ ತುಂಬ ಗಟ್ಟಿಯಾಗೊಳಿಸುತ್ತೆ. ಅದು ಕೂಡ ಮೆಚೂರ್ಡ್ ಆಗಿರೋ ಒಂದು ಥಿಂಕಿಂಗ್ ಲೆವೆಲ್. ಮತ್ತು ತುಂಬ ಸರಿ ತಪ್ಪುಗಳು ಅನಿವಾರ್ಯವಾಗಿ ಆಗ್ಬಿಡ್ತವೆ ಒಂದೊಂದೆರಡು ಸರ್ತಿ, ಅಥವಾ ಎಷ್ಟೋ ಸರ್ತಿ ತಪ್ಪುಗಳು ಆಗ್ತವೆ. ನೀವು ಕ್ಷಮಿಸಿದ ನಂತರನೂ ಅವ್ರು ಮುಂದುವರಿಸ್ತಿದ್ದಾರೆ ಅಂದರೆ ನೀವು ಅದನ್ನು ಮುಂದುವರ್ಸೋಕೆ ಹೋಗಬೇಡಿ. ಆ ತಪ್ಪನ್ನ ಅಲ್ಲೇ ಸ್ಟಾಪ್ ಮಾಡಿ, ಅಥವಾ ಆ ಸಂಬಂಧನೂ ಕೂಡ ಅಲ್ಲೇ ಸ್ಟಾಪ್ ಮಾಡಿ. ನಿಮಗೋಸ್ಕರ ಅವ್ರು ಅಷ್ಟು ನೀವೇ ಬೇಡ ಅಂತ ಇದ್ದರೆ ದಯವಿಟ್ಟು ಅಂಥವಕ್ಕೆ ಯಾವತ್ತಕ್ಕೂ ಬಲವಂತ ಮಾಡೋಕೆ ಹೋಗ್ಬೇಡಿ. ಜಸ್ಟ್ ಗೋ ಫಾರ್ it ಅಷ್ಟೇ. ಜಸ್ಟ್ ನೀವು ಯಾವುದಕ್ಕೆ ಹೋಗ್ಬೇಕಂದ್ರೆ ಜಸ್ಟ್ ಲೀವ್ ಮಾಡಿಬಿಡಿ ನನ್ನ, ಜಸ್ಟ್ ಲೀವ್ ಅಷ್ಟೇ. ಅದನ್ನೇ ಸೆಲೆಕ್ಟ್ ಮಾಡಿ. ಯಾಕಂದರೆ ಅವ್ರಿಗೆ ಆಲ್ರೆಡಿ ಬೇರೆ ಅವಶ್ಯಕತೆ ಇರೋದೆಲ್ಲ ಸಿಕ್ಕಿರುತ್ತೆ, ನಿಮ್ಮ ಅವಶ್ಯಕತೆ ಅವರಿಗಿಲ್ಲ ಅಂದರೆ ಇಗ್ನೋರ್ ಮಾಡಿಬಿಡಿ. ಮೆಚೂರ್ ಆಗಿರೋದಕ್ಕೆ ಟ್ರೈ ಮಾಡಿ. ಯಾಕಂದರೆ ಇಲ್ಲಿ ಯಾರೂ ಜೋಡಿಯಾಗಿ ಬಂದಿಲ್ಲ, ಎಲ್ಲ ಸಿಂಗಲ್ಲಾಗೆ ಬಂದಿರೋದು. ಸತ್ರು ಕೂಡ ಸಿಂಗಲ್ಲಾಗೆ ಹೋಗೋದು. ಯಾರು ಜೋಡಿಯಾಗಿ ಬಂದೀವಿ ಜೋಡಿಯಾಗಿ ಸಾಯ್ತೀವಿ ಅಂತ ಯಾರೂ ಇರೋದಿಲ್ಲ. ಎಷ್ಟೋ ಜನ ನೀವು Preethi ಮಾಡಿ ಮದುವೆ ಆಗಿರ್ತೀರಿ, ಫ್ಯಾಮಿಲಿನೆಲ್ಲ ಎದುರು ಹಾಕ್ಕೊಂಡಿರ್ತೀರಿ. ನೀವು ಯೋಚನೆ ಮಾಡಿ, ನೀವು ಚೆನ್ನಾಗಿರೋದು ಎಷ್ಟೋ ಜನಕ್ಕೆ ಇಷ್ಟ ಇರಲ್ಲ. ಹಾಗಾಗಿ ಅವರು ನಿಮ್ಮ ನಿಮ್ಮ ಮಧ್ಯೆನೇ ತಂದಾಕೋಕ್ಕೆ ಟ್ರೈ ಮಾಡ್ತಿರ್ತಾರೆ, ಏನೋ ಸುಳ್ಳು ಹೇಳ್ತಿರ್ತಾರೆ, ತುಂಬ ಸುಳ್ಳು ಹೇಳ್ತಿರ್ತಾರೆ. ನಿಮ್ಮ ಪಾರ್ಟ್ನರ್ ಅಂದರೆ ಈಗ ಸಪೋಸು ಒಂದು ಹುಡುಗ ಒಂದು ಹುಡುಗಿ ಪ್ರೀತಿಸಿ ಮದುವೆ ಆಗಿದ್ದಾರೆ ಅಂದರೆ ಇವ್ರ ಕಡೆನೂ ಇಷ್ಟ ಇರಲ್ಲ, ಇವ್ರ ಕಡೆನೂ ಇಷ್ಟ ಇರಲ್ಲ. ಆಗಿದ್ದಾಗ ಇವ್ರೊಂಥರ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡ್ತಾರೆ, ಇವ್ರೊಂಥರ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡ್ತಾರೆ. ಬಟ್ ನಿಮ್ಮಿಬ್ಬರಿಗೂ ಏನೂ ಅಲ್ಲಿ ಸಂಬಂಧ ಇರಲ್ಲ, ಇನ್ಫ್ಯಾಕ್ಟ್ ಅದು ನಿಮಗೆ ಗೊತ್ತೂ ಇರಲ್ಲ. ಆ ಥರ ಇರಬೇಕಾದ್ರೆ ಅವರು ನೀವು ಮೊದಲಿಂದನೂ ಹುಟ್ಟಿ ಬೆಳೆದು ಬಂದಿರ್ತೀರಿ, ನೀವು ಮೊದಲಿಂದ ಈ ಫ್ಯಾಮಿಲಿನಲ್ಲಿ ಹುಟ್ಟಿ ಬೆಳೆದು ಬಂದಿರ್ತೀರಿ. ಬಟ್ ಮದುವೆ ಆದಮೇಲೆ ಯಾವ ನಿಜವಾದ ಫ್ಯಾಮಿಲಿ ಯಾವಾಗ ಗೊತ್ತಾಗೋದು ಅಂದರೆ ಮ್ಯಾರೇಜ್ ಆದಮೇಲೆ. ಯಾರು ನಮ್ಮವರು ಯಾರು ನಮ್ಮವರಲ್ಲ, ನಾವು ಇಷ್ಟಪಟ್ಟಿದ್ದನ್ನ ಯಾರು ಎಷ್ಟರ ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಿಜವಾದ ಫ್ಯಾಮಿಲಿ ಅದ್ರ ಇದು ಬಗ್ಗೆ ಗೊತ್ತಾಗೋದು ನಿಮಗೆ. ಈಗ ಇದಕ್ಕೆಲ್ಲ ಈ ವ್ಯಕ್ತಿ ಕುಟುಂಬಕ್ಕೆ ಇಷ್ಟ ಇಲ್ಲ, ಈ ವ್ಯಕ್ತಿಯ ಕುಟುಂಬಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಈ ವ್ಯಕ್ತಿ ಮೇಲೆ ಇವರೆಲ್ಲ ಬರೀ ಸುಳ್ಳು ಆಪಾದನೆ ಅಥವಾ ಸುಳ್ಳು ಹೇಳೋದು ಅಥವಾ ಅವ್ರನ್ನ ವಿಪರೀತವಾಗಿ ಕಾಡಿಸೋದು, ತುಂಬ ತೊಂದರೆ ಕೊಡೋದು ಮಾಡ್ಬೋದು. ಅದನ್ನು ನೀವು ಆ ಟೈಮಿಗೆ ನಿಜವಾದ ಸ್ಟ್ಯಾಂಡ್ ತಗೊಂಡು ನಿಂತಿದ್ರಿ ಅಂದರೆ ಅದಕ್ಕೆ ಯಾವ ಥರನೂ ಫ್ಯಾಮಿಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ನೀವು ನೋಡೋಕ್ಕಾಗಲ್ಲ. ಯಾಕಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದೇ ಇಲ್ಲ ಆ ಟೈಮ್ನಲ್ಲಿ. ಯಾಕಂದರೆ ಎಲ್ಲರೂ ಕ್ಲಾರಿಟಿ ಇರ್ತೋ, ಇವರು ಒಬ್ರಿಗೊಬ್ರು ಯಾವತ್ತೂ ದೂರ ಆಗಲ್ಲ, ಇವರು ಒಬ್ರಿಗೊಬ್ರು ಯಾವತ್ತು ನೀವು ಆಲ್ರೆಡಿ ನೀವು ಆ ಟೈಮ್ನಲ್ಲಿ ಸುಮ್ಮನಿದ್ರೆ ಅಂದರೆ ಅವ್ರಿಗೆ ಇನ್ನೂ ಹಗುರಾಗಿ ಕಾಣ್ತೀರ. ದಯವಿಟ್ಟು ಅಂಥ ಟೈಮ್ನಲ್ಲಿ ಸ್ಟ್ಯಾಂಡ್ ತಗೊಳ್ರಿ. ಯಾಕಂದರೆ ನಿಮ್ಮನ್ನೇ ನಂಬಿ ಒಂದು ಜೀವ ಬಂದಿರುತ್ತೆ, ಅಥವಾ ನಿಮ್ಮನ್ನು ನಂಬಿ ನೀವು ಈ ಕಡೆ ಇವ್ರ ಕಡೆ ಕೂಡ ಅದೇ ಥರ ಇರ್ತಾರೆ. ಅವರು ಇವ್ರ ಬಗ್ಗೆ ಅವರು ಸೇರ್ಲಾರ್ದಿರ್ತಾರೆ, ಏ ಅದು ಅಷ್ಟೇ ಬಿಡು, ಅವ್ರ ಕಡೆ ಅಷ್ಟೇ ಬಿಡು, ಈ ಥರ ಎಲ್ಲ ಒಂಥರ ಕೆಲವೊಂಥರ ಮಾತುಗಳು ಬರ್ಬೋದು. ಬಂದರೂ ಕೂಡ ನೀವು ನಿಮ್ಮ ಏನು ಪ್ರೀತಿನ ನೀವು ಎಷ್ಟು ಸ್ಟ್ಯಾಂಡಾಗಿ ನಿಂತು ಮುಂದುವರಿಸ್ತೀರಿ ಅನ್ನೋದು ಇಂಪಾರ್ಟೆಂಟ್. ಇವರು ಇವ್ರ ಮಾತು ಕೇಳದೆ ಇರೋದು, ಇವ್ರು ಇವ್ರ ಮಾತು ಕೇಳದೆ ಇರೋದು ಆ ಟೈಮ್ನಲ್ಲಿ ತುಂಬ ಬೆಟರ್. ಯಾಕಂದರೆ ಹೊಸ್ದಾಗಿ ಬಂದಿರೋರು ಯಾರೂ ನಿಮ್ಮನ್ನು ಹಾಳು ಮಾಡಬೇಕು ಅಂತ ಯಾರೂ ಬರಲ್ಲ. ಎಲ್ಲರನ್ನೂ ಬಿಟ್ಟು ಬಂದಿರ್ತಾರೆ, ಎಲ್ಲರನ್ನೂ ಬಿಟ್ಟು ಬಂದಿರ್ತಾರೆ, ನಿಮ್ಮ ಜೊತೆ ಒಳ್ಳೆ ಜೀವನ ಮಾಡಬೇಕು ಅಂತ ಬಂದಿರ್ತಾರೆ ಹೊರತು ಹಾಳು ಮಾಡಲಿಕ್ಕೆ ಅಲ್ಲ. ಅದಕ್ಕೋಸ್ಕರ ನೀವು ನಿಮ್ಮನ್ನು ಟ್ರಸ್ಟ್ ಮಾಡಿ, ಬೇರೆಯವ್ರನ್ನ ಅಲ್ಲ. ನಿಜವಾದ ಫ್ಯಾಮಿಲಿ ಮ್ಯಾರೇಜ್ ಆದಮೇಲೆ ಅದ್ರ ಮುಖವಾಡನ ಕಳಚೋದು. ಹಾಗಾಗಿ ನೀವು ಇದೇ ಟೈಮ್ನಲ್ಲಿ ಪೇಷನ್ಸ್ ಕಳ್ಕೊಬೇಡಿ. ಹಾಗೆ ಫ್ಯಾಮಿಲಿನೂ ಮತ್ತು ನಿಮ್ಮ ಪಾರ್ಟ್ನರ್ನು ಬ್ಯಾಲೆನ್ಸ್ ಮಾಡೋಕ್ಕೆ ಒಳ್ಳೆ ಬ್ಯಾಲೆನ್ಸ್ಡ್ ಅವಕಾಶಗಳ್ನ ಮಾಡಿಕೊಡಿ ಅವರಿಗೆ. ಅವ್ರ ಬಗ್ಗೆ ಇವ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಕೊಡಿ. ಅದು ಬಿಟ್ಟು ಪೂರ್ತಿ ಸೇರೇ ಇಲ್ಲ ಅಂದಮೇಲೆ ನೀವು ನಿಜವಾಗ್ಲೂ ಮುಂದುವರ್ಸೋದು ತಪ್ಪಾಗುತ್ತೆ. ಫ್ಯಾಮಿಲಿ ಜೊತೆ ನಿಮ್ಮ ಪಾರ್ಟ್ನರ್ನ ಇರು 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 ಅಂತ ಹೇಳೋದು ಅದು ತುಂಬ ತಪ್ಪಾಗುತ್ತೆ. ಯಾಕಂದರೆ ಇವ್ರಿಗೂ ಹರಟಾಗಿರುತ್ತೆ. ಎಷ್ಟರ ಮಟ್ಟಿಗೆ ಅಂದರೆ ಇವರು ಫ್ಯಾಮಿಲಿನೆಲ್ಲ ಬಿಟ್ಟು ಬಂದು ನಿಮ್ಮ ಜೊತೆ ಜೀವನ ಮಾಡ್ತಿರ್ತಾರೆ, ಅಷ್ಟು ಹರಟಾಗಿರುತ್ತೆ ಅವರಿಗೂ ಕೂಡ. ಅಲ್ಲಿ ಕಳ್ಕೊಂಡು ಇಲ್ಲಿ ಈ ಥರ ಎಲ್ಲ ಅನ್ಸ್ಕೊಂಡು ಮತ್ತೆ ನಿಮ್ಮ ಜೊತೆ ಜೀವನ ಮಾಡೋದು ಅವರಿಗೂ ಕೂಡ ಹೊರೆ ಆಗಿರುತ್ತೆ. ನೀವು ಇದನ್ನು ಯಾರೆಲ್ಲ ಗಂಡ್ಮಕ್ಳು ನೋಡ್ತಿದ್ದೀರೋ ತುಂಬ ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಈ ಥರ ಎಲ್ಲ ಅನುಭವಿಸ್ತಿದ್ದಾರೆ, ಅನುಭವಿಸ್ತಿರೋರು ನೋಡ್ತಿರ್ಲೂಬೋದು. ನೆಕ್ಸ್ಟ್ ಈ ಕಡೆ ಬಂದ್ಬಿಟ್ಟು ಎಲ್ಲ ಇಂಟರ್ ಕ್ಯಾಸ್ಟ್ ಕೂಡ ಆಗಿರ್ತೀರ. ಮ್ಯಾರೇಜು ಇಂಟರ್ ಕ್ಯಾಸ್ಟ್ ಆದಾಗ ಎಲ್ಲ ಬಂದೋಗ್ಬಿಟ್ಟಿರುತ್ತೆ ಮಾತು ಆಲ್ರೆಡಿ. ಅದಕ್ಕೋಸ್ಕರ ಈ ಕಡೆಯವರು ಕೂಡ ಪೇಷನ್ಸ್ ಕಳ್ಕೊಬೇಡಿ. ಅವ್ರ ಬಗ್ಗೆ ಅವರು ಮಾತಾಡಿದಾರದನ್ನು ಅಲ್ಲಿಗೆ ಬಿಡಿ. ನಿಮಗೆ ಸಿಟ್ಟಿರುತ್ತೆ ಓಕೆ, ಬಟ್ ಎಲ್ಲ ಟೈಮ್ನಲ್ಲೂ ಇದಲ್ಲ. ಕೆಲವೊಂದು ಟೈಮ್ನಲ್ಲಿ ಸಿಟ್ಟೆಲ್ಲರಿಗೂ ಬಂದೇ ಬರುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ಅವರು ಕೂಡ ಅವ್ರ ಮಗ ಅಲ್ವಾ, ಅವರು ಕೂಡ ಅವ್ರ ಮಗಳಲ್ವಾ, ಅವರು ಕೂಡ ಒಂದು ಅದೇ ಫ್ಯಾಮಿಲಿಯಿಂದ ಬಿಲ್ಡಾಗಿ ಬಂದಿರೋದಲ್ವಾ. ಅದಕ್ಕೋಸ್ಕರ ನಿಮ್ಮ ಬಗ್ಗೆ ಯಾರು ತಪ್ಪು ತಿಳ್ಕೊತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ತಪ್ಪು ತಿಳ್ಕೊತಿದಾರಾ ಇಲ್ವಾ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ಕ್ಲಾರಿಫಿಕೇಷನ್ ಕೊಡಿ. ನೀವೇನು ತಪ್ಪು ಮಾಡಿದ್ರು ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಿ. ನಾನು ಈ ಥರ ಸಿಚುವೇಶನ್ಸ್ ಇತ್ತು, ಈ ಥರ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಥರ ಎಲ್ಲ ಆಯಿತು, ಅಥವಾ ನನಗೆ ಇಂಥ ಒಂದು ಸಮಸ್ಯೆ ಇದೆ, ಕುಂತು ಮಾತಾಡಿಬಿಟ್ರೆ ಬಗೆಹರಿದೋಗ್ಬಿಡುತ್ತೆ. ಬಟ್ ಎಷ್ಟೋ ಜನಕ್ಕೆ ಆ ಪೇಷನ್ಸ್ ಕೂಡ ಇರಲ್ಲ. ಯಾಕಂದರೆ ಅವರು ಆಪೋಸಿಟ್ ಪರ್ಸನ್ ಮಾತಾಡಿರೋ ಮಾತುಗಳಿಗೆ ಇವ್ರು ಅಷ್ಟು ಮನಸ್ಸು ಮುರ್ಕೊಂಡ್ಬಿಟ್ಟಿರ್ತಾರೆ. ನೀವು ಎಷ್ಟು ಜೋಡಿಸಿದ್ರೂ ಮತ್ತೆ ಮತ್ತೆ ಅದೇ ಆಗ್ತಿದ್ರೆ ದಯವಿಟ್ಟು ಜೋಡ್ಸೋಕೆ ಹೋಗಬೇಡಿ, ಅದು ವೇಸ್ಟ್. ಯಾಕಂದರೆ ಅವರು ಹೊಸ ಗ್ಲಾಸ್ ತೊಗೊಂಡ್ರು ತೊಗೋಬೋದು, ಹಳೆ ಗ್ಲಾಸ್ನ ಬಿಸಾಕಿ. ಅದಕ್ಕೋಸ್ಕರ ಅರ್ಥ ಆಯ್ತು ಅನ್ಕೊತೀನಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಿಮ್ಮ ಕೈಲಿರುತ್ತೆ. ಮ್ಯಾರೇಜ್ವರೆಗೂ ಹುಡುಗಿ ಕೈಯಲ್ಲೇ ಇರುತ್ತೆ. ಮ್ಯಾರೇಜ್ ಆದಮೇಲೆ ಎಲ್ಲ ಲೈಫ್ ಹುಡುಗನ ಕಡೆನೇ ಇರೋದು. ನೀವು ಹೆಂಗಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆ ಹುಡುಗಿಯ ಹಣೆ ಬರಹ. ಯಾಕಂದರೆ ನಿಮ್ಮನ್ನು ನಂಬಿ ಎಲ್ಲದನ್ನು ಕಳ್ಕೊಂಡು ಎಲ್ಲದನ್ನು ಬಿಟ್ಟು ಬಂದಿರ್ತಾರೆ. ಮತ್ತೆ ಆ ವಾಪಸ್ ಅಲ್ಲಿಗೆ ಸೇರಿಸೋ ಅಲ್ಲಿಗೆ ವಾಪಸ್ ಹೋಗಿ ನೆರಳು ಪಡೆಯೋ ಅವಕಾಶನೇ ನೀವು ಮಾಡಿಕೊಡ್ಬೇಡಿ. ಯಾಕಂದರೆ ಅದು ತುಂಬ ಅವರಿಗೆ ನೀವು ಕ್ಷಮಿಸೋದಕ್ಕೂ ಅರ್ಹ ಅಲ್ದಿರೋ ವ್ಯಕ್ತಿ ಥರ ಬದಲಾಗ್ಬಿಡ್ತೀರ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಜವಾದ ಪ್ರೀತಿ ಅಂದರೆ ನೀವು ಕೊಡೋ ಟೈಮ್, ನೀವು ಎಷ್ಟು ಅವರಿಗೋಸ್ಕರ ಸ್ಟ್ಯಾಂಡ್ ತಗೋತೀರ, ನೀವು ಎಷ್ಟು ಅವ್ರನ್ನ ಒಳ್ಳೇದು ಕೆಟ್ಟದ್ರಲ್ಲಿ ಭಾಗಿಯಾಗ್ತೀರ, ನೀವು ಎಷ್ಟು ಅವ್ರನ್ನ ಸಂತೋಷವಾಗಿರೋಕ್ಕೆ ಟ್ರೈ ಮಾಡ್ತೀರ. ಯಾವುದು ದೊಡ್ಡ ದೊಡ್ಡ ಗಿಫ್ಟ್ ಬಗ್ಗೆ ನಾನು ಮಾತಾಡ್ತಿಲ್ಲ, ಸಿಂಪಲ್ ವರ್ಡ್ಸ್ ಆಗಿ ಮಾತಾಡ್ತಾ ಇದ್ದೀನಿ. ಎಷ್ಟು ಜನಕ್ಕೆ ಇದು ಅರ್ಥ ಆಗ್ತಿದೆನೋ ನನಗೆ ಗೊತ್ತಿಲ್ಲ, ಬಟ್ ಅರ್ಥ ಆದರೂ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ದಿನ ನಾನೇನು ಸಜೆಷನ್ಸ್ ಅಂದರೆ, ನಿಮ್ಮನ್ನು ಈ ಥರ ನಾನು ಹೇಳಿದ್ನಲ್ಲ, ಆ ಥರ ಒಂದು ಒಳ್ಳೆ ಪಾರ್ಟ್ನರ್ ಇದ್ದರೆ, ಒಳ್ಳೆ ವ್ಯಕ್ತಿ ಇದ್ದರೆ ದಯವಿಟ್ಟು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕೆ ಹೋಗಬೇಡಿ. ಕಳ್ಕೊಂಡ್ರೆ ಮತ್ತೆ ಯಾರೂ ಸಿಗೋದಿಲ್ಲ. ಮತ್ತು ನೀವು ಪಡ್ಕೊಂಡಿರೋ ವ್ಯಕ್ತಿಯಲ್ಲಿ ನೀವು ಪಡ್ಕೊಂಡಿರೋ ವ್ಯಕ್ತಿ ಇಲ್ಲ ಅಂದರೆ ಅದು ಕೂಡ ವೇಸ್ಟೇ. ಎಲ್ಲದನ್ನು ಕಾಪಾಡ್ಕೊಳ್ಳಿ, ಕೊನೆವರೆಗೂ ಉಳಿಸ್ಕೊಳ್ಳಿ. ಎಲ್ಲರೂ ಚೆನ್ನಾಗಿರಲಿ. Happy Valentine's Day. Take care. Bye.